ದೇವರ ಸನ್ನಿಧಿಗೆ ನೀವು ದರ್ಶನಾರ್ಥವಾಗಿ ಭೇಟಿ ನೀಡಿದ್ದೀರಿ. ನೀವು ಮಾಡತಕ್ಕಂತಹ ಆ ಕಲಾ ಕಾರ್ಯಕ್ಕಾಗಲಿ, ನಿಮ್ಮ ಆಯುರ ಆರೋಗ್ಯ ಐಶ್ವರ್ಯಕ್ಕಾಗಲಿ ಬರತಕ್ಕಂತಹ ಯಾವುದೇ ತರದ ದೋಷಗಳಿಲ್ಲ. ಮಹಾಗಣಪತಿ ದೇವರು ಪರಿಹಾರ ಮಾಡಿಕೊಟ್ಟು ಸುಖ, ಶಾಂತಿ, ನೆಮ್ಮದಿಯನ್ನು ಸದಾಕಾಲ ಅನುಗ್ರಹಿಸುವಂತೆ ಮಾಡಿಕೊಳ್ಳುವಂತಹ ಪ್ರಾರ್ಥನೆ. ಸರ್ವಮಂಗಲದಾತಾರೋ ಪಾರ್ವತಿ ಪರಮೇಶ್ವರೋ ಗಣೇಶ ಸ್ಕಂದ ಸಹಿತೋ ಒಂದೇ ವಾಂಛಿತ ಸಿದ್ಧಿ.
ತೀರ್ಥನ್ ಬೇಡ. ಹಾ, ಓಕೆ.
ನಾನೇನಾ?
ಹಾ,
ಎಲ್ರಿಗೂ ನಮಸ್ಕಾರ. ನನ್ನ ಹೆಸರು ಆಶಾ ಭಟ್. ಇವತ್ತು ಮಧೂರ್ನಲ್ಲಿ ಬ್ರಹ್ಮಕಲಶೋತ್ಸವಕ್ಕೆ ಬಂದಿದ್ದೇನೆ. ನನ್ನ ಊರು ಕುಂಟಿಕಾನ, ಕಾಸರಗೋಡ್. ಸೊ ಹಾಗಾಗಿ ಚಿಕ್ಕವಳಿದ್ದಾಗಿಂದೆಲ್ಲ ದೇವಸ್ಥಾನಕ್ಕೆ ಬರ್ತಾ ಇದ್ದೆ. ದೇವಸ್ಥಾನಕ್ಕೆ ಬರೋದು ಅಂತ ಅಂದ್ರೆ ಒಂದು ಒಳ್ಳೆ ಬುದ್ಧಿ ಕಲಿಯಕ್ ಬರೋದು ಅಂತ ಹೇಳ್ತಾ ಇದ್ರು ಯಾವಾಗ್ಲೂ. ಇವಾಗ ಸುಮಾರು ವರ್ಷಗಳ ನಂತರ ಮತ್ತೆ ಇಲ್ಲಿ ಬಂದಿದ್ದೀನಿ. ಬಹಳ ಖುಷಿ ಆಗ್ತಾ ಇದೆ. ಎಲ್ರೂ ಸಹ ಈ ಕಾರ್ಯಕ್ರಮನ ತುಂಬಾ ಚೆನ್ನಾಗಿ ನಡ್ಸ್ಕೊಂಡು ಹೋಗಿದ್ದಾರೆ. ವ್ಯವಸ್ಥೆ ತುಂಬಾ ಚೆನ್ನಾಗಿದೆ, ಹಾಗೆ ದರ್ಶನ ಕೂಡ ತುಂಬಾ ಚೆನ್ನಾಗಾಯ್ತು. ಸೊ ಬಹಳ ಖುಷಿ ಆಗ್ತಾ ಇದೆ. ಇಲ್ಲಿ ಬಂದಿರೋರೆಲ್ರಿಗೂ ಸಹ ಒಳ್ಳೇದಾಗ್ಲಿ, ಅವರ ಆಶೆಗಳು ಆಸ್- ಆಕಾಂಕ್ಷೆಗಳು ಈಡೇರ್ಲಿ ಅಂತ ಕೇಳಿಸ್ಕೊಂತ ನನ್ ಮಾತು ಮುಗಿಸ್ತೇನೆ. ಧನ್ಯವಾದಗಳು.
ಈ ಕ್ಷೇತ್ರ ಮೂಡಪ್ಪ ಸೇವೆ ಬಗ್ಗೆ ನೀವು ಕೇಳಿದ್ರಾ? ಇದ್ರ ಮೊದಲು ಏನಾದ್ರು ಕ್ಷೇತ್ರದಲ್ಲಿ ಮೂಡಪ್ಪ ಸೇವೆ ಜರುಗ್ತಾ ಇದೆಯಲ್ಲ, ಅದ್ರ ಬಗ್ಗೆ ನೀವು ಇದ್ರ ಮೊದಲು ಕೇಳಿದ್ರಾ ಏನಾದ್ರು ಅದ್ರ ಬಗ್ಗೆ?
ಅದ್ರ ಬಗ್ಗೆ ಈಗಂತೂ ಪ್ರತಿನಿತ್ಯ ಕೇಳ್ತಾ ಇದ್ದೇನೆ, ನಾನೆಲ್ಲ ವಿಡಿಯೋದಲ್ಲಿ ಸಹ ನೋಡ್ತಾ ಇದ್ದೇನೆ.
ಅಲ್ಲ, ಇದಕ್ಕಿಂತ ಮೊದಲು ಕಳೆದ
ನಾನ್ ತುಂಬಾ ಚಿಕ್ಕವಳಿದ್ದೆ ಇದು ಕೇಳಿ. I think ಇವಾಗ ಮೂವತ್ತೆರಡು ವರ್ಷ ಆಯ್ತು ಅನ್ಸುತ್ತಲ್ಲ ಬ್ರಹ್ಮ ಕಲಶ ಕಲಶೋತ್ಸವ ಆಗಿ, ಮೂವತ್ತೆರಡು ಆಗಿರ್ಬೇಕಲ್ಲ, ಮೂವತ್ಮೂರು ವರ್ಷ ಆಯ್ತಲ್ವಾ?
ಮೂವತ್ಮೂರು ವರ್ಷ.
ಅದಕ್ಕೆ because ನನಗೆ ಇನ್ನಷ್ಟು ವಯಸ್ಸಾಗ್ಲಿಲ್ಲ, ಸೊ ಹಾಗಾಗಿ ನಾನು ಇದ್ದಿದ್ದೆ. ಬಟ್ ಈಗ ನನಗೆ ಅಟ್ಲೀಸ್ಟ್ ಖುಷಿ ಏನಾಗ್ತಿದೆ ಅಂದ್ರೆ, ನಂಗೆ ನೋಡ್ಲಿಕ್ಕೆ ಸಿಕ್ತಲ್ಲ, ಈ ತರ ಒಂದು ಅವಕಾಶ ಸಿಕ್ತು, ಮತ್ತೆ ನಮ್ಮ ಊರಿಗೆ ಬರಕ್ಕೊಂದು ಅವಕಾಶ ಸಿಕ್ತು, ದೇವಸ್ಥಾನದಲ್ಲಿ ದೇವರ ಆಶೀರ್ವಾದ ಪಡಿಲಿಕ್ಕೆ ಒಂದು ಅವಕಾಶ ಸಿಕ್ತು ಅಂತ ಬಹಳ ಖುಷಿ ಆಗ್ತಾ ಇದೆ.
ಹೊಸ ಫಿಲ್ಮಿನ ಬಗ್ಗೆ.
ಆ, ಸದ್ಯಕ್ಕೆ ಅದು ಇಲ್ಲ.